ನಮಸ್ತೆ friends, welcome to Mangalore kitchen. ನಿಮಗೆ ಆಶ್ಚರ್ಯ ಆಗ್ಬೋದು ಇವತ್ತು ಏನು ವಿಡಿಯೋ ಸ್ಪೆಷಲಾಗಿ ಹಾಕಿದ್ದಾರೆ ಇವರು ಅಂತೇಳಿ. ಒಂದು ಸಣ್ಣ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಮನೆಯಲ್ಲಿ ಇರುವಂಥದ್ದೇ ವಸ್ತುವನ್ನ ನಾವು ಯೂಸ್ ಮಾಡಿಕೊಂಡು ಮನೆಯಲ್ಲಿ ಹೇಗೆ ನಾವು ಕೋಲ್ಡಾಗಿ ಇಟ್ಕೊಳ್ಬೋದು ಅಂತೇಳಿ. ಈಗ ತುಂಬ ಸೆಕೆ ಅಲ್ವಾ ನೋಡಿ, ಇದು ನಾವು ಬಿಸಾಡುವಂಥ ವಸ್ತು ಒಂದು, ಇದು ಗರಟೆ ಚಿಪ್ಪು ಬಿಸಾಡ್ತೇವಲ್ಲ, ಅದರಲ್ಲಿ ನಾನು ಹೇಗೆ ಮಾಡ್ತೇನೆ ಅಂತೇಳಿ ನೋಡಿ. ಇದು ನಾನೊಂದು ಬೌಲಲ್ಲಿ ನೀರು ತಗೊಳ್ತಾ ಇದ್ದೇನೆ. ಈ ಬೌಲ ಬದಲಿಗೆ ನೀವು ಒಂದು ಸಣ್ಣ ಟಬ್ಬು, ದೊಡ್ಡದಾಗಿರುವಂಥ ಅಂದರೆ ಅಗ್ಲ ಆಗಿರುವಂಥದ್ದು ಟಬ್ ಇದ್ದರೆ ಅದರಲ್ಲಿ ನೀರು ಈ ಥರ ತುಂಬಿಸ್ಕೊಳ್ಳಿ. ಆ ಇದರಲ್ಲಿ ನೀವು ಗರಟೆ ಚಿಪ್ಪು ಉಂಟಲ್ಲ, ಒಂದು ಐದಾರು ಚಿಪ್ಪನ್ನು ಅದರಲ್ಲಿ ಮುಳುಗಿಸಿ, ಫುಲ್ಲು ಮುಳುಗಿಸಿ ಫುಲ್ಲು ನೀರು ಹಾಕ್ಕೊಳ್ಳಿ. ಅದನ್ನು ಫ್ರೀಝರಲ್ಲಿ ಇಟ್ಕೊಂಡು ಈ ಥರ ಗಟ್ಟಿ ಆದಮೇಲೆ ಮಲಗು ಟೈಮಲ್ಲಿ ನೀವು ಈ ಥರ ಹೊರಗಡೆ ತೆಗೆದು ಒಂದು ಚೇರ್ ಮೇಲೆ ಇಟ್ಕೊಂಡು ಫ್ಯಾನ್ ಹಾಕ್ಕೊಂಡು ಮಲಗಿ ಎಷ್ಟು ಕೂಲಾಗಿರ್ತದೆ ನೋಡಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಇದು ಫಸ್ಟ್ ಇದು ಟಿಪ್ಸ್ ನಿಮಗೆ ಇಷ್ಟ ಆಗ್ತದೆ ಖಂಡಿತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ನಾನು ಖಂಡಿತ ಟ್ರೈ ಮಾಡಿದೆ, ನನಗೆ ತುಂಬ ಇಷ್ಟ ಆಯಿತು ಇದು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಅಂದರೆ ತುಂಬ ಸೆಕೆಗೆ ಮಲ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ನೀವು ಇದನ್ನು ಖಂಡಿತ ಮಾಡಿ ನೋಡಿ. ಬೆಳಿಗ್ಗೆನೇ ನೀವು ಫ್ರೀಝರಲ್ಲಿ ಹಾಕಿಟ್ಟರೆ ರಾತ್ರಿ ಮಲಗುವಾಗ ಇದನ್ನು ನಾವು ಹೊರಗಡೆ ಇಟ್ಟು ಮಲ್ಕೊಳ್ಬೋದು. ಆಮೇಲೆ ಇನ್ನೊಂದು ನೋಡಿ, ಇದು ಬಕೆಟಲ್ಲಿ ನಾನು ನೀರು ತೊಗೊಂಡಿದ್ದೇನೆ. ಇದರಲ್ಲಿ ಕಂಫರ್ಟ್ ಉಂಟಲ್ಲ, ನಾವು ಬಟ್ಟೆಗೆ ಹಾಕೋದು, ಅದರಲ್ಲಿ ಒಂದು ಸ್ವಲ್ಪ ಇದರಲ್ಲಿ ನೀರಲ್ಲಿ ಹಾಕ್ತೇನೆ. ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ. ಇದು ಆಪ್ಷನಲ್ಲು, ಒಬ್ಬರಿಗೆ ರಾತ್ರಿ ಮಲಗುವಾಗ ಈ ಥರದ್ದೆಲ್ಲ ಸ್ಮೆಲ್ ಬಂದರೆ ಆಗೋದಿಲ್ಲ, ಖಂಡಿತ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ಖಾಲಿ ನೀರಲ್ಲಿಯೇ ನೀವು ಇದು ಮಾಡ್ಕೊಳ್ಬೋದು. ಆ ಲಿಕ್ವಿಡ್ ಹಾಕಿದ ನಂತರ ನಾನು ಚೆಂದ ಮಿಕ್ಸ್ ಮಾಡಿಕೊಂಡೆ ಒಂದು ಸಲ. ಈಗ ಇದರಲ್ಲಿ ಒಂದು ಬೆಡ್ಶೀಟನ್ನು ನಾನು ಡಿಪ್ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಡಿಪ್ ಮಾಡ್ಕೊಳ್ಳಿ. ಮೊದಲೇ ಹೇಳ್ತಾ ಇದ್ದೇನೆ, ನೀವು ಲಿಕ್ವಿಡನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಯಾಕಂತೇಳಿದರೆ ಒಬ್ಬರಿಗೆ ಆ ಸ್ಮೆಲ್ ಆಗೋದಿಲ್ಲ. ಹಾಗಾಗಿ ಖಾಲಿ ನೀರಲ್ಲಿ ಅಥವಾ ನೀವು ಐಸ್ ನೀರಲ್ಲಿ ಸಹ ಇದನ್ನು ಡಿಪ್ ಮಾಡಿ ಇಟ್ಕೊಳ್ಬೋದು. ಡಿಪ್ ಮಾಡಿ ಅಂತ ನೋಡಿ ಸ್ವಲ್ಪ ಹಿಂಡಿ ಈ ಥರ ವಿಂಡೋಗೆ ಹಾಕಿಟ್ಕೊಳ್ಳಿ ರಾತ್ರಿ ಮಲಗು ಟೈಮಲ್ಲಿ. ಆಮೇಲೆ ನೀವು ಫ್ಯಾನ್ ಹಾಕ್ಕೊಳ್ಳಿ, ತುಂಬ ಕೂಲಾದಂಥ ಒಂದು ಗಾಳಿ ಬರ್ತದೆ. ಆಮೇಲೆ ಇನ್ನೊಂದು ನೋಡಿ, ಪೇಸ್ಟ್ ಖಾಲಿ ಆಗ್ತಾ ಬರುವಾಗ ಎಲ್ಲೆಲ್ಲೂ ನಾವು ಬಿಸಾಡ್ತೇವೆ, ಯಾ ಮಕ್ಕಳ ಕೈಯಲ್ಲಂತೂ ಅದು ಇದು ಮಾಡಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನೀವು ಈ ಥರ ಮಾಡ್ಕೊಳ್ಬೋದು. ಟೈಟಾಗಿ ಇದನ್ನು ಫೋಲ್ಡ್ ಮಾಡ್ತಾ ಬರಬೇಕು ನೋಡಿ. ಈ ಥರ ತುದಿಯಿಂದ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಯಾರು ಮಾಡ್ತಾರಲ್ವ, ಅದರ ಬದಲಿಗೆ ನಾವೇನೇ ಮಾಡಿಡ್ಬೋದು. ಈ ಥರ ಈ ಥರ ಟೈಟಾಗಿ ಈ ಥರ ಫೋಲ್ಡ್ ಮಾಡ್ತಾನೆ ಬರಬೇಕು. ಖಂಡಿತ ನಿಮಗೆ ಇನ್ನು ಮೊದಲೇ ಹೇಳಿದ ನಾನು ಎರಡು ಟಿಪ್ಸ್ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಬರಿಬೇಡಿ ಮರಿಬೇಡಿ. ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅವರು ನೋಡಿ, ಈ ಥರ ಟೈಟಾಗಿ ಫೋಲ್ಡ್ ಮಾಡ್ತಾ ಬನ್ನಿ. ಆಗ ಪೇಸ್ಟೆಲ್ಲ ಮೇಲ್ಗಡೆ ಬರ್ತದಲ್ಲ, ಒಂದು ನಾಲ್ಕೈದು ದಿನ ಜನ ಆದರೂ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು ಬಿಸಾಡೋ ಬದಲಿಗೆ. ನೋಡಿ, ಈ ಥರ ನಾವು ಬಟ್ಟೆಗೆ ಹಾಕೋ ಕ್ಲಿಪ್ ಉಂಟಲ್ಲ ನೋಡಿ, ಏನು ಯಾವುದಕ್ಕೆಲ್ಲ ಯೂಸ್ ಆಗ್ತದೆ ನೋಡಿ ಬಟ್ಟೆ ಕ್ಲಿಪ್. ಈ ಥರ ಒಂದು ಕ್ಲಿಪ್ ಹಾಕಿ ಇಡಿ, ತುಂಬ ಈಸಿಯಾಗಿ ಇದನ್ನು ನಾವು ತೆಗಿಬೋದು ನೋಡಿ. ತುದಿಯಿಂದ ನಾವು ಪ್ರೆಸ್ ಮಾಡ್ತಾ ಬರಬೇಕಂತೇನಿಲ್ಲ ನೋಡಿ, ಇದು ಮೇಲ್ಗಡೆಯಿಂದ ಈ ಥರ ಪ್ರೆಸ್ ಮಾಡಿದರೆ ಸಾಕು ನೋಡಿ, ಪೇಸ್ಟ್ ಬರ್ತದೆ. ಈ ಥರ ಮಾಡಿಟ್ಬಿಡಿ. ಆಮೇಲೆ ಇನ್ನೊಂದು ಟಿಪ್ಸ್ ನಾನು ಹೇಳ್ತಾ ಇದ್ದೇನೆ. ಇದು ತುಂಬ ಯೂಸ್ ಆಗ್ಬೋದು ಅಂದ್ಕೊಳ್ತೇನೆ. ನಾವೀಗ ದೋಸೆ ಮಾಡ್ತೇವೆ, ದೋಸೆ ಸರಿಯಾಗಿ ಎದ್ದು ಬರುವುದಿಲ್ಲ, ತುಂಬ ಕಿರಿಕಿರಿ ಆಗ್ತದೆ ಬೆಳಿಗ್ಗೆ ಟೈಮಲ್ಲಿ ಅರ್ಜೆಂಟ್ ಇರುವಾಗೆಲ್ಲ. ಆಗ ಐಸಿದು ಕ್ಯೂಬ್ಸ್ ಹೇಗೂ ಮನೇಲಿ ಇರ್ತದಲ್ಲ, ಅದನ್ನು ನೀವು ಈ ಥರ ದೋಸೆ ಕಾವಲಿಗೆ ಸ್ವಲ್ಪ ಹಾಕಿ ಉಜ್ಜಿ, ಈ ಥರ ನೋಡಿ ಉಜ್ಜಿಕೊಳ್ಳಿ. ಸ್ವಲ್ಪ ಒಂದು ನಾಲ್ಕೈದು ಪೀಸಷ್ಟು ಐಸ್ ಕ್ಯೂಬ್ಸನ್ನು ಹಾಕಿ ಇದು ಮಾ ಚೆಂದ ಒರೆಸ್ಕೊಳ್ಳಿ. ಅದರಲ್ಲಿ ಜಿಡ್ಡಿನ ಅಂಶ ಅಥವಾ ಏನಾದರೂ ಇದ್ದರೆ ಸಹ ಹೋಗ್ತದೆ. ನೋಡಿ, ಈಗ ದೋಸೆ ಹಾಕ್ಕೊಳ್ಳಿ, ನೀಟಾಗಿ ಎದ್ದು ಬರ್ತದೆ. ನಾನು ಕೆಲವೊಂದು ಸಲ ದೋಸೆದು ರೆಸಿಪಿ ಎಲ್ಲ ಹಾಕುವಾಗ ತುಂಬ ಸಲ ಹೇಳಿದ್ದೇನೆ, ಐಸ್ ನೀರಲ್ಲ, ನಾನು ನಾರ್ಮಲ್ ನೀರನ್ನೇ ಯೂಸ್ ಮಾಡಿ ನಿಮಗೆ ತೋರಿಸಿದ್ದೇನೆ. ನೀವು ಈ ಥರ ಸಹ ಮಾಡ್ಬೋದು. ಈಗ ಅಂದ್ಕೊಳ್ಬೋದು ಫ್ರಿಜ್ ಇಲ್ಲದೆ ಇದ್ದವ್ರು ಏನು ಮಾಡ್ಬೋದು, ಅಲ್ಲಿ ನೀವು ಖಂಡಿತ ನಾರ್ಮಲ್ ನೀರು ಹಾಕಿನೇ ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಬೇಗ ಎದ್ದು ಬರ್ತದಲ್ಲ ದೋಸೆ. ವಿಡಿಯೋ ನೋಡಿದ್ದಕ್ಕೆ thank you.